ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತು ಗುರುವಾರ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ನಮ್ಮನೇಲಿ ಯಾವ ರೀತಿ ಸೇವೆ ಸಲ್ಲಿಸ್ತು, ಅಭಿಷೇಕ ಯಾವ ರೀತಿ ಆಯಿತು, ಹಾಗೆ ಪೂಜೆ ಯಾವ ರೀತಿ ಆಯಿತು, ಜೊತೆಗೆ ನನ್ನ ಅನುಭವ ಹೇಗಿತ್ತು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಪ್ರತಿ ಗುರುವಾರ ಬೇಗ ಎಚ್ಚರಾಗೋ ರೀತಿ ಈ ಗುರುವಾರ ಕೂಡ ಬೇಗ ಎದ್ದೆ. ನಾನು ಎದ್ದ ಸಮಯದಲ್ಲಿ ನಮ್ಮೂರಲ್ಲಿ ಮಳೆ ಬರ್ತಿತ್ತು, ತುಂಬ ಜೋರು ಮಳೆ ಬರ್ತಿತ್ತು. ನನಗೆ ಒಂದು ಕ್ಷಣ ಎದ್ದೇಳುವಾಗ ಅಯ್ಯೋ ಮಳೆ ಬರ್ತಿದೆಯಲ್ಲ ಅಂತ ಅಂದ್ಕೊಂಡೆ. ಅದೇನೋ ಗೊತ್ತಿಲ್ಲ, ನನಗೆ ರಾಯರು ಕೊಟ್ಟಿರೋಂತಹ ಶ್ರದ್ಧೆ ಅನಿಸುತ್ತೆ ಇದು. ಯಾಕಂದರೆ ನನ್ನಲ್ಲಿ ಏನು ಬರೋದಕ್ಕೆ ಸಾಧ್ಯ ಇಲ್ಲ, ಇದು ರಾಯರಿಂದನೇ. ಬುಧವಾರ ಗುರುವಾರ ಅಂದರೆ ಸಾಕು, ಆಟೋಮೆಟಿಕ್ಕಾಗಿ ಮಳೆ ಬರಲಿ, ಏನೇ ಕರೆಂಟ್ ಇರಲಿ ಇಲ್ಲದೆ ಇರಲಿ, ಟಕ್ ಅಂತ ಎದ್ದು ಕೂತ್ಕೊಳ್ತೀನಿ. ಹಾಗೆ ಇವತ್ತು ಕೂಡ ಆಯಿತು. ಎದ್ಮೇಲೆ ರಾಯರ ಹತ್ರ ಬಂದು ನಮಸ್ಕಾರ ಮಾಡಿ ಇವತ್ತಿನ ಪೂಜೆ ಎಲ್ಲ ಚೆನ್ನಾಗಿ ಆಗ್ಲಪ್ಪ ಅಂತ ಹೇಳಿ ತಣ್ಣೀರು ಸ್ನಾನ ಮಾಡಿಕೊಂಡು ಬಂದು ನಾನು ರಾಯರ ನೈವೇದ್ಯಕ್ಕೆ ಏನೆಲ್ಲ ಬೇಕು, ಹೆಸರುಬೇಳೆ ಕಡಲೆಬೇಳೆ ಕೋಸಂಬರಿ ಮಾಡ್ತೀನಲ್ವ, ಫಸ್ಟು ನೆನೆಸ್ಬಿಡ್ತೀನಿ ಅದನ್ನು. ಅಂದರೆ ತುಂಬ ಟೈಮ್ ಬೇಕು ಕಾಳುಗಳು ನೆನೆಯೋದಕ್ಕೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ನಾನು ನೆನೆಸ್ಕೊಳ್ತೀನಿ. ಯಾಕಂದರೆ ಅವರು ಮಧ್ಯಾಹ್ನ ನಾನು ರಾಯರಿಗೆ ಇಟ್ಟರಂಥ ನೈವೇದ್ಯನ ತೆಗಿಯೋದು, ಆ ಸಮಯದಲ್ಲಿ ಇಬ್ಬರು ಸ್ಕೂಲಲ್ಲಿ ಇರ್ತಾರೆ, ಮತ್ತು ಅದು ಸಂಜೆವರೆಗೂ ಇಟ್ಟರೆ ಚೆನ್ನಾಗೂ ಇರಲ್ಲ. ಹಾಗಾಗಿ ಸ್ವಲ್ಪ ಅಷ್ಟೇ ನಾನು ರಾಯರಿಗೆ ಪ್ರತಿ ಗುರುವಾರ ಹೆಸರುಬೇಳೆ ಕಡಲೆಬೇಳೆ ಕೋಸಂಬರಿ ಒಂದೊಂದು ಸ್ಪೂನಷ್ಟು ಹಾಕಿ ಮಾಡಿರ್ತೀನಿ. ಅದನ್ನೆಲ್ಲ ನೆನೆಸಿ ಹೋದ ಗುರುವಾರ ಏನಾಯ್ತಂದರೆ, ರಾಯರಿಗೆ ನಾವು ಹಾಲನ್ನ ಇಡಬಾರ್ದು, ಹಾಲು ಹಾಕಿ ರವೆ ಉಂಡೆ ಮಾಡಿಕೊಡ್ಬಾರ್ದು. ಯಾಕಂದರೆ ಚಾತುರ್ಮಾಸ್ಯ ನಡೀತಿದೆ, ಆ ಕಾರಣದಿಂದ ಬೇಸರ ಆಗ್ತಿತ್ತು, ನಾನು ರಾಯರಿಗೆ ಏನೂ ಮಾಡಿಕೊಡೋದಕ್ಕೆ ಆಗಲಿಲ್ವಲ್ಲ ಅಂತ ಹೇಳಿ. ಅದಕ್ಕೆ ನಾನು ನಿನ್ನೆ ಡಿಸೈಡ್ ಮಾಡಿಕೊಂಡೆ, ಏನಾದರೂ ಸರಿ ನನ್ನ ಕೈಯಿಂದ ರಾಯರಿಗೆ ಸಿಹಿ ಮಾಡಿಕೊಡ್ಬೇಕು ಅಂತ ಹೇಳಿ ಹೆಸರುಬೇಳೆ ಪಾಯಸ ಮಾಡೋದಕ್ಕೂ ಕೂಡ ರೆಡಿ ಮಾಡಿಕೊಂಡೆ. ಆ್ಯಕ್ಚುಲಿ ಹೆಸರುಬೇಳೆನ ಹುರಿಬೇಕಿತ್ತು, ಅದೇನೋ ಹಂಗೋ ಒಂಥರ ಮರ್ತ್ಕೊಂಡೋ ಏನೋ ಗೊತ್ತಿಲ್ಲ, ಹಾಗೆ ಹುರಿದೆ ಹೆಸರುಬೇಳೆ ಪಾಯಸ ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಹೆಸರುಬೇಳೆ ಪಾಯಸ. ಅದರಲ್ಲೂ ರಾಯರಿಗೆ ನೈವೇದ್ಯ ಮಾಡಿ ನಾವು ಆ ಪ್ರಸಾದನ ಸ್ವೀಕಾರ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ರುಚಿ. ಪಾಯಸ ಅಂತಲ್ಲ, ನೀವು ಬೇಕಾದರೆ ಅಬ್ಸರ್ವ್ ಮಾಡ್ಬೋದು, ನಾವು ರಾಯರಿಗೆ ಅಂತ ಏನಾದರೂ ನೈವೇದ್ಯಕ್ಕೆ ಇಟ್ಟು ಅದನ್ನು ನಾವು ಸ್ವೀಕಾರ ಮಾಡಿದಾಗ ಆ ರುಚಿನೇ ಬೇರೆ, ಅಷ್ಟು ಚೆನ್ನಾಗಿರುತ್ತೆ. ರಾಯರಿಗೆ ಪ್ರಸಾದ ಮತ್ತು ತಟ್ಟೆಗಳೆಲ್ಲ ರೆಡಿ ಮಾಡ್ಕೊಳ್ತಾ ಹೂವಿನ ಅಲಂಕಾರ ಕೂಡ ಮಾಡಿಕೊಂಡೆ. ಹೂವಿನ ಅಲಂಕಾರ ಇನ್ನೇನು ಮುಗಿತಿತ್ತು ಆ ಸಮಯದಲ್ಲಿ ರಾಯರು ಕೂಡ ನನಗೆ ಒಂದು ಆಶೀರ್ವಾದ ಮಾಡಿದ್ರು. ತುಂಬ ಖುಷಿಯಾಯಿತು. ನಾವು ಪೂಜೆ ಮಾಡೋದ್ರ ಜೊತೆಗೆ ರಾಯರು ನಮಗೊಂದು ಆಶೀರ್ವಾದ ಮಾಡ್ತಾರೆ ಅಂದರೆ ಏನೋ ಒಂಥರ ನಮಗೆ ನಮ್ಮ ಭಕ್ತಿ ಅವ್ರಿಗೆ ಇಷ್ಟ ಆಗ್ತಿದೆ, ನಮ್ಮ ಪೂಜೆ ಅವ್ರಿಗೆ ಸಲ್ತಿದೆ ಅಂತ. ಆಶೀರ್ವಾದ ಮಾಡಲಿಲ್ಲ ಹೂ ಪ್ರಸಾದದ ಮೂಲಕ ಅಂತ ಹೇಳಿಬಿಟ್ಟು ಅವ್ರಿಗೆ ನಮ್ಮ ಭಕ್ತಿ ಆಗಲಿ ನಮ್ಮ ಪೂಜೆ ಆಗಲಿ ಇಷ್ಟ ಆಗ್ತಿಲ್ಲ ಅಂತ ಅಲ್ಲ ಅರ್ಥ. ಆದರೆ ಅವ್ರ ಆಶೀರ್ವಾದ ಸಿಕ್ಕಿದಾಗ ನಮ್ಮ ಮನಸ್ಸಿಗೆ ಏನೋ ಒಂಥರ ತೃಪ್ತಿ ಅನ್ನೋದು ಬರುತ್ತೆ, ಓ ನಾವು ಮಾಡ್ದೋ ರಾಯರು ನಮಗೆ ಆಶೀರ್ವಾದ ಮಾಡಿದ್ರು ಅಂತ. ಇಲ್ಲಾಂದರೆ ಸ್ವಲ್ಪ ಯಾಕೆ ಇಷ್ಟೊತ್ತಾದರೂ ರಾಯರು ನಮಗೆ ಆಶೀರ್ವಾದ ಮಾಡಲಿಲ್ಲ ಅನ್ನೋದು ಒಂದು ತಳಮಳ ಅನ್ನೋದು ಮನಸ್ಸಲ್ಲಿರುತ್ತೆ. ಆದರೆ ರಾಯರು ಪೂಜೆಗೆ ಮುಂಚೆನೇ ನನಗೆ ಒಂದು ಹೂಪ್ರಸಾದದ ಮೂಲಕ ಆಶೀರ್ವಾದ ಮಾಡಿದ್ರು. ಅದಾದಮೇಲೆ ನಾನು ಎಲ್ಲ ತಯಾರಿಗಳನ್ನ ಮಾಡಿಕೊಂಡು ಒಂದ್ಸಲ ನಾವು ರಾಯರ ಮುಂದೆ ಪೂಜೆಗೆ ಅಂತ ಕೂತ್ಮೇಲೆ ಎದ್ದು ಓಡಾಡಬಾರ್ದು, ಹಾಗಾಗಿ ಪ್ರತಿಯೊಂದನ್ನು ಜೋಡಿಸ್ಕೊಂಡೆ. ಎಳ್ನೀರು ಇರಲಿಲ್ಲ ಅಭಿಷೇಕಕ್ಕೆ. ಸರಿ, ನಾನೇನು ಮಾಡಿದೆ, ಪೂಜೆಗೆ ಅಂತ ತಂದಿದ್ದ ತೆಂಗಿನಕಾಯಿನ ಎಳ್ನೀರನ್ನ ಉಪಯೋಗಿಸ್ಕೊಳ್ಳೋಣ ಅಂತ ಒಡೆದು ತಟ್ಟೆಲಿ ಹಾಗೆ ಮುಂಚೆನೇ ಇಟ್ಟಿದ್ದೆ. ನನಗೆ ರಾಯರಿಂದ ಈ ಆಶೀರ್ವಾದ ಸಿಕ್ಕಿದಾಗ ಸುಮಾರು 4:30 ಆಗಿತ್ತು ಬೆಳಗಿನ ಜಾವ. ತುಂಬ ಸಂತೋಷ ಆಯಿತು. Thanks Rayappa ಅಂತ ಹೇಳಿಬಿಟ್ಟು ಆ ಆಶೀರ್ವಾದನ ಎತ್ಕೊಂಡು ನಮ್ಮ ಮನೆಯವ್ರನ್ನ ಕೂಡ ಪೂಜೆಗೆ ಎದೇಳಿ ಎಲ್ಲ ತಯಾರಿಗಳಾಗಿದೆ ಅಂತ ಎಬ್ಬಿಸ್ದೆ. ಇವಾಗ ಅವರಲ್ವ ಅಭಿಷೇಕ ಮಾಡೋದು, ಒಂದೆರಡು ಮೂರು ಬಾರಿ ಎಬ್ಬಿಸಾದ್ಮೇಲೆ ಅವ್ರು ಬಂದರು ರೆಡಿಯಾಗಿ. ಅಷ್ಟರೊಳಗಡೆ ನಾನು ಎಲ್ಲ ತಯಾರಿ ಮಾಡಿ ಇಟ್ಕೊಂಡು ಆಮೇಲೆ ಇಬ್ಬರು ಕೂಡ ಪ್ರಾರ್ಥನೆ ಮಾಡಿಕೊಂಡು ರಾಯರ ಹತ್ರ ಒಳ್ಳೇದು ಮಾಡಿ ನಮ್ಮ ಕುಟುಂಬಕ್ಕೆ ಅಂತ ಹೇಳಿ ಪೂಜೆನ ಶುರು ಮಾಡ್ದು. ಪೂಜೆ ತುಂಬ ಚೆನ್ನಾಗಾಯಿತು ಇವತ್ತು. ರಾಯರ ಪೂಜೆ ಜೊತೆಗೆ ಚಾಮುಂಡೇಶ್ವರಿ ಅಮ್ಮನವ್ರದ್ದು ನವರಾತ್ರಿ ಮೊದಲನೇ ದಿನ ಆಗಿತ್ತು. ಅಮ್ಮನವ್ರಿಗೂ ಕೂಡ ಸ್ವಲ್ಪ ಎಲಿಫೆಂಟ್ ಎಲ್ಲ ತರಿಸಿದ್ದೆ, ಗೊಂಬೆ ಎಲ್ಲ ಇರಲಿಲ್ಲ, ಅದನ್ನೆಲ್ಲ ಇಟ್ಟು ಅಲಂಕಾರ ಮಾಡಿದ್ದೆ. ಅಮ್ಮನವ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಅದಲ್ಲದೆ ನನಗೆ ರಾಯರು ಹಾಲಲ್ಲಿರೋ ಫೋಟೋಯಿಂದ ಕೂಡ ಆಶೀರ್ವಾದ ಮಾಡಿದ್ರು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಅದನ್ನೆಲ್ಲ ತೆಗೆದಿಟ್ಕೊಂಡು ಪೂಜೆಗೆ ಅಂತ ಕೂತ್ಕೊಂಡು.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ದುರ್ವಾದಿ ಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಓ ಜನದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಗೋವಿಂದ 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 ಗೋವಿಂದ. ನಾರಾಯಣ ವೆಂಕಟೇಶ್ವರ ಶ್ರೀನಿವಾಸ ಗೋವಿಂದ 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 ಗೋವಿಂದ.
ಅಭಿಷೇಕ ಮಾಡೋ ಸಮಯದಲ್ಲಿ ಕೂಡ ರಾಯರು ನಮಗೆ ಆಶೀರ್ವಾದ ಮಾಡಿದ್ರು, ಅದು ವೀಣೆಯಿಂದನೇ. ನೋಡಿ ತುಂಬ ಸಂತೋಷ ಆಯಿತು ರಾಯರದ್ದು ಎರಡನೇ ಬಾರಿ ಆಶೀರ್ವಾದನ. ಆಮೇಲೆ ಅಭಿಷೇಕ ಮಾಡ್ತಾ ರಾಯರಿಗೆ ಆರತಿ ಕೂಡ ಮಾಡ್ದು. ಈ ಸಲನೂ ಕೂಡ ನಾನು ರಾಯರ ಅಭಿಷೇಕಕ್ಕೆ ಹಾಲನ್ನ ಬಳಸಲಿಲ್ಲ, ಯಾಕಂದರೆ ಚಾತುರ್ಮಾಸ್ಯ ಇರೋದ್ರಿಂದ ಈ ತಿಂಗಳು ನಾವು 20ರವರೆಗೂ ಅನಿಸುತ್ತೆ ಹಾಲನ್ನ ನಾವು ಉಪಯೋಗಿಸ್ಬಾರ್ದು ರಾಯರಿಗೆ. ಹಾಗಾಗಿ ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ, ಬಾಳೆಹಣ್ಣನ್ನು ನಾನು ಉಪಯೋಗಿಸ್ದೆ. ಡ್ರೈ ಫ್ರೂಟ್ಸ್ನ ನಾನು ಬಳಸಲಿಲ್ಲ. ಅದಾದಮೇಲೆ ಆರತಿ ಎಲ್ಲ ಮಾಡ್ದು ರಾಯರಿಗೆ.
ಅಥ ಶ್ರೀರಾಘವೇಂದ್ರಸ್ತೋತ್ರಂ. ಶ್ರೀಪೂರ್ಣಬೋಧಗುರುತೀರ್ಥಪಯೋಕ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಚತುಸ್ಸು ಹಂಸದೇವಾಲಿಸೇವಿತಪರಾಗ್ರಿಪ್ರಯೋಜಲಗ್ನ ಜೀವೇಶಭೇದಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲಪ್ರದಾತ್ತ ಸ್ವಬಾಧಕಂಜದ್ವಯ ಭಕ್ತಿಮಧ್ಯಃ ಅಗಾದ್ರಿಸಂಭೇದನದೃಷ್ಟಿವಜ್ರಃ ಕ್ಷಾಮಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾದ್ ಭವ್ಯಸ್ವರೂಪೋ ಭವದುಃಖತೂಲಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತದುಷ್ಟಗ್ರಹ ನಿಗ್ರಹೇಶ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ಪರಿಚೇಯನ್ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ಪರಿಶುದ್ಧ ಭಕ್ತಿ ವಿಜ್ಞಾನವಾಗ್ದೇಹ ಸುಪಾಠವಾದೀನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವ್ಯಾದ್ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗಾಸಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿತೋ ಗ್ರಾಮ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದಕಂಜರಜಸಾ ಪರಿಭೂಷಿತಾಂಗ ಯತ್ಪಾದಪದ್ಮಮಧುಪಾಯಿತ ಮಾನಸಾಯೇ ಯತ್ಪಾದಪದ್ಮಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನ ದಾವಭೂತಂ ಸರ್ವತಂತ್ರ ಸ್ವತಂತ್ರೌ ಸುಶ್ರೀಮದ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋತ್ರ ಸುಧೀಂದ್ರ ವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಡ್ಗುರುರ್ಮೆ ಸ್ಯಾದ್ಯಭಯಾಪಹ ಜ್ಞಾನಭಕ್ತಿ ಸುಪುತ್ರ ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ನ ವಿದ್ಯತೆ. ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ದಯಾದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಠವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ.
ಅಥ ದ್ವಾದಶೋऽಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ. ಏವಂ ಸತತಯುಕ್ತಾ ಯೇ ಭಕ್ತಾಃ ಸ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ के ಯೋಗಮಿತ್ತಮಾಃ. ಶ್ರೀಭಗವಾನುವಾಚ. ಮಯ್ಯಾವೇಶಮನೋ ये ವಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ. ये त्वಕ್ಷರಮನಿರ್ದೇಶ್ಯम् ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಮಚಲಂ ಧ್ರುವಂ ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೆ ರತಾಃ. ಕ್ಲೇಶೋऽಧಿಕತರಸ್ತೇಷಾम् ಅವ್ಯಕ್ತಾಸಕ್ತಚೇತಸಾम् ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವ್ಯಾಪ್ಯತೆ. ये तु ಸರ್ವಾಣಿ ಕರ್ಮಾಣಿ ಮಯಿ ಸನ್ನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಾಮಹಂ ಸಮುದ್ಯತ್ತಂ ಮೃತ್ಯುಸಂಸಾರಸಾಗರಾದ್ ಭವಾಮಿ ನ ಚಿರಾತ್ ಪಾರ್ಥ. ಮಯ್ಯಾವೇಶಿತಚೇತಸಾಂ ಮಯ್ಯೇವ ಮನ ಆಧತ್ಸ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ.
ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತಃ ಮಾಮಿಚ್ಛಾಂ ತ್ವಂ ಧನಂಜಯ. ಅಭ್ಯಾಸ್ಯಸಿ ಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮಧರ್ಮಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಅತೈತ್ಯದಪ್ಯಶಕ್ತೋಸಿ ಕರ್ತುಮದ್ಯೋಗಮಾಶ್ರಿತಃ ಸರ್ವಕರ್ಮಫಲತ್ಯಾಗಂ ತತಃ ಕುರು ಯತಾತ್ಮವಾನ್. ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾತ್ ಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮಫಲತ್ಯಾಗಂ ತ್ಯಾಗಿಚ್ಛಾಂತಿರನಂತರಂ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಂ ಕರುಣ ಏವ ಚ ನಿರ್ಮಮೋ ನಿರಹಂಕಾರಂ ಸಮದುಃಖಸುಖಕ್ಷಮಿ ಸಂತುಷ್ಟಂ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ.
ಮೊದಲು ನಾನು ಯಾವಾಗಲೂ ಹಣ್ಣು ಕಾಯಿಗಳನ್ನ ನೈವೇದ್ಯ ಮಾಡ್ತೀನಿ. ಅದಾದಮೇಲೆ ರಾಯಪ್ಪನಿಗೆ ಅಂತ ಮನೇಲಿ ಮಾಡಿರೋ ಪ್ರಸಾದಗಳನ್ನ ನೈವೇದ್ಯ ಮಾಡ್ತೀನಿ. ನೈವೇದ್ಯ ಮಾಡೆಲ್ಲ ಆದಮೇಲೆ ಏನಾದರೂ ತಪ್ಪಿದರೆ ನಮ್ಮನ್ನ ಕ್ಷಮಿಸಿ ಅಂತ ಕೇಳಿಕೊಂಡು ರಾಯರ ಹತ್ರ ರಾಯರಿಗೆ ಮಹಾಮಂಗಳಾರತಿ ಮಾಡ್ತೀವಿ. ಅಲಂಕಾರ ಎಲ್ಲ ಆದಮೇಲೆ ರಾಯರನ್ನ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿರ್ತಾರೆ. ಪ್ರತಿ ವಾರ ನಾನು ಹೀಗೆ ಮಾಡ್ತಿರ್ತೀನಿ. ಅಡುಗೆ ಮನೇಲಿ ಕೆಲಸ ಮಾಡು, ಪೂಜೆ ಎಲ್ಲ ಆದಮೇಲೆ ಬಂದು ಬಂದು ರಾಯರನ್ನ ನೋಡು, ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾರೆ ರಾಯರು. ಪ್ರತಿ ಸಲ ಅಷ್ಟೇ, ನೀವು ಸಿಂಪಲಾಗಾರು ಮಾಡಿ ಗ್ರ್ಯಾಂಡಾಗಾರು ಮಾಡಿ, ಅವ್ರಿಗೆ ಅಲಂಕಾರ ಮಾಡಿದ್ಮೇಲೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿರ್ತಾರೆ. ನಾನು ಯಾವಾಗಲೂ ಹೀಗೆ ಮಾಡ್ತಿರ್ತೀನಿ. ಅಡುಗೆ ಕೆಲಸ ಮಾಡು, ಫ್ರೀ ಮಾಡ್ಕೊ, ರಾಯರನ್ನ ಬಂದು ನೋಡು. ಅದರಲ್ಲೂ ಒಂದೊಂದು ಸಲ ಕೂತೇ ಬಿಡ್ತೀನಿ ಅವ್ರನ್ನ ನೋಡಬೇಕು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಇವತ್ತು ನಮ್ಮ ಮನೇಲಿ ರಾಯರು. ಪ್ರತಿ ವಾರ ಕೂಡ ನಾನು ಹೇಗೆ ಅಲಂಕಾರ ಮಾಡಿದ್ರು ಗೊತ್ತಿರಲ್ಲ ಹೇಗೆ ಮಾಡಬೇಕು ಅಂತ, ಆದರೂ ಏನೋ ಒಂದು ಮಾಡೋಣ ಅಂತ ಹೇಳಿ ರಾಯರಿಗೆ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ. ಇವತ್ತು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಪೂಜೆ ಎಲ್ಲ ಆಯಿತು. ಅದಾದಮೇಲೆ ನನ್ನ ಮಗಳು ಒಂದು 8 ಗಂಟೆ ಹಂಗೆ ರಾಯರ ಹತ್ರ ಹೋಗಿ ಆಶೀರ್ವಾದ ಪಡ್ಕೊಂಡ್ಲು. ಎಕ್ಸಾಮ್ ಇತ್ತು ಇವತ್ತು ಅವಳಿಗೆ. ಪ್ರತಿ ವಾರ ಅಷ್ಟೇ ರಾಯರು ಅವಳಿಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಎಲ್ಲೋ ಒಂದೊಂದು ಸಲ ಅಷ್ಟೇ ಮಿಸ್ ಆಗುತ್ತೆ, ಅದನ್ನು ಬಿಟ್ಟು ಪ್ರತಿ ವಾರ ರಾಯರು ಅವಳಿಗೆ ಆಶೀರ್ವಾದ ಮಾಡ್ತಾರೆ. ಇವತ್ತು ಕೂಡ ಅವಳು ದೇವ್ರ ಮನೆಗೆ ಹೋದಾಗ ಗಂಧ ಹಚ್ಚಿ ಒಂದು ಹೂವಿಡ್ತಾಳೆ. ಹೂವಿಡೋದಕ್ಕೆ ಜಾಗನೇ ಇಲ್ವಲ್ಲ ರಾಯಪ್ಪ, ಎಲ್ಲಿಡೋದು ಅಂತ ಯೋಚನೆ ಮಾಡ್ತಿದ್ಲಂತೆ. ಆಗ ರಾಯರು ಅವ್ರ ಪಾದಕ್ಕಿಟ್ಟಿದ್ನಲ್ಲ ಬೆಳಗಿನ ಜಾವ ಪೂಜೆಗೂ ಮುಂಚೆ, ಆ ಹೂನ ಆಶೀರ್ವಾದವಾಗಿ ಕೊಟ್ಟರು. ರಾಯಪ್ಪಂಗೆ ಮಕ್ಕಳಂದ್ರೆ ತುಂಬ ಇಷ್ಟ ಅಂತ ಕಾಣಿಸುತ್ತೆ. ನನ್ನ ಮಗಳಿಗಂತೂ ರಾಯರು ಅವಾಗವಾಗ ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಆಶೀರ್ವಾದದ ಹೂ ತೊಗೊಂಡು ಅಲ್ಲಿಗೆ ಮತ್ತೆ ಇನ್ನೊಂದು ಹೂನ ಇಟ್ಟು ನಮಸ್ಕಾರ ಮಾಡಿಕೊಂಡು ಅವಳು ಕೂಡ ಇವತ್ತು ಎಕ್ಸಾಮ್ ಇತ್ತು, ಸ್ಕೂಲ್ಗೆ ಹೋದ್ಲು. ಪೂಜೆ ಎಲ್ಲ ಚೆನ್ನಾಗಾಯಿತು. ಮಧ್ಯಾಹ್ನ ಕೂಡ ನಾನು ರಾಯರ ಹತ್ರ ಬಂದೆ. ರಾಯರು ಮಧ್ಯಾಹ್ನ ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ತುಂಬ ಜನ ರಾಯರನ್ನ ಪೂಜಿಸ್ತಾರೆ. ಅಷ್ಟೂ ಜನದ ಮಧ್ಯ ನನಗೂ ಕೂಡ ಅವ್ರನ್ನ ಪೂಜಿಸೋ ಭಾಗ್ಯ ಕೊಟ್ಟಿದ್ದಾರಲ್ಲ ರಾಯರು, ಅದಕ್ಕೆ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.